ಶರಣಂ ಶರಣಂ ದೇವಿ ಕೃಪಾಕರೇ, ಕರುಣಿಸುವನವರಿತ ತಾಯಿ ಶ್ರೀ ಗೌರಿ, ಕರುಣಿಸುವನವರಿತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಕರುಣಿಸುವನವರಿತ ತಾಯಿ ಶ್ರೀ ಗೌರಿ, ಕರುಣಿಸುವನವರಿತ ತಾಯಿ ಶ್ರೀ ಗೌರಿ. ಶರಣಂ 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 ತಾಯಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ತೋರಮ್ಮ, ಕರುಣಿಸಿ ಕಾಯಮ್ಮ, ಕರುಣೆಯ ತೋರಮ್ಮ, ಕರುಣಿಸಿ ಕಾಯಮ್ಮ. ಶರಣಂ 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 ದೇವಿ ಕೃಪಾಕರೇ. ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ತೋರಮ್ಮ, ಕರುಣಿಸಿ ಕಾಯಮ್ಮ, ತೋರಮ್ಮ, ಕರುಣಿಸಿ ಕಾಯಮ್ಮ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ತಾಯಿ, ಏಳುಕೊಳ್ಳದ ಎಲ್ಲಮ್ಮ, ನಿನ್ನ ದರ್ಶನಕ್ಕೆ ಬರುತ್ತಿರುವ ಈ ನಿನ್ನ ಭಕ್ತರನ್ನು ಸದಾ ಕಾಪಾಡುವ ಭಾರ ನಿನ್ನನ್ನೇ ಕುಡಿದೆ ತಾಯಿ, ನಿನ್ನನ್ನೇ ಕುಡಿದೆ. ಅಷ್ಟೇ ಅಲ್ಲ, ನನ್ನ ಪತಿ ಹಾಗೂ ನನ್ನ ಮೈದನರಿಗೆ ಆರೋಗ್ಯದ ಭಾಗ್ಯ ಕೊಟ್ಟು ಕಾಪಾಡೆ ಎಂದು ನಾನು ನಿನ್ನಲ್ಲಿ ಸೆರೆಗುಡ್ಡಿ ಬೇಡಿಕೊಳ್ತಾ ಇದ್ದೇನೆ ತಾಯಿ, ಸೆರೆಗುಡ್ಡಿ ಬೇಡಿಕೊಳ್ತಾ ಇದ್ದೇನೆ. ಅಷ್ಟೇ ಅಲ್ಲಮ್ಮ, ಇನ್ನು ಸಂಪತ್ತನ್ನು ಕೊಟ್ಟು ಕರುಣಿಸು ತಾಯಿ, ನೀನೇ ನನಗೆ ಸಂಪತ್ತನ್ನು ಕೊಟ್ಟು ಕರುಣಿಸು. ಅಷ್ಟೇ ಅಲ್ಲ, ಈ ಸಮಾಜದಲ್ಲಿ ನಾನು ಯಾವಾಗಲೂ ಮುತ್ತೈದೆಯಾಗಿ ಬಾಳ್ಬೇಕೆನ್ನುವುದೇ ಈ ಹೆಣ್ಣಿನ ಆಸೆ. ಸದಾ ಈ ಹೆಣ್ಣಿನ ಆಸೆಯನ್ನು ಈಡೇರಿಸಿ ಎಂದು ಸದಾ ನಾನು ನಿನಗೆ ಕೈ ಮುಗಿದು ಕೇಳಿಕೊಳ್ತಾ ಇದ್ದೇನೆ ತಾಯಿ, ಕೈ ಮುಗಿದು ಕೇಳ್ತಾ.
ಶ್ರೀದೇವಿ, ಪೂಜೆ ಮುಗಿಯುತ್ತಾ?
ಬನ್ನಿ ಸ್ವಾಮಿ, ಈಗ ತಾನೇ ನಾನು ದೇವಿ ಪೂಜೆ ಪೂಜೆ ಮಾಡಿದ್ದೇನೆ. ಏನ್ರಿ, ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ಕೊಡುವೆ ನಾನು ನಿಮಗೆ.
ಶ್ರೀದೇವಿ, ತಾಯಿ ಏಳು ಕೊಳದ ಎಲ್ಲ ಮನೆ ಹತ್ರ ಏನೆಂದು ಬೇಡ್ಕೊಂಡಿ?
ಸ್ವಾಮಿ, ಸದಾ ಈ ನನ್ನ ತಾಯಿಯಲ್ಲಿ ಸೆರಗುಡಿ ಬೇಡಿಕೊಂಡೆ ಏನು ಗೊತ್ತೇನ್ರಿ? ಅಷ್ಟೇ ಇಲ್ಲ, ಈ ಭಂಡಾರದಲ್ಲಿ ಈ ನಮ್ಮ ಬಾಳ ಬಂಗಾರವಾಗಿಡಿ ಎಂದು ಈ ತಾಯಿಯಲ್ಲಿಂದು ನಾನು ಸೆರಗುಡಿ ಬೇಡಿಕೊಂಡೆ ರೀ.
ಇನ್ನೆಲ್ಲಿ ಬಂಗಾರ ಆಗೋದು ಶ್ರೀದೇವಿ? ಈ ಬಡವನ ಬಾಳು ಬರೀ ಗರ್ಭ ಶ್ರೀಮಂತರ ಮಹಾರಾಷ್ಟ್ರ, ಆಂಧ್ರ, ಕೇರಳ ಬಂಗಾರ ಕೊಡೋ ಭಕ್ತರಿಗೆ ಸೌಭಾಗ್ಯ ನೀಡುವಳು ಈ ನಿನ್ನ ರೇಣುಕಾ ಮಾತೆ.
ಯಾಕೆ ಸ್ವಾಮಿ, ಈ ದೇವಿ ಮೇಲೆ ಎಷ್ಟೊಂದು ಭಾರ ಹಾಕಿ ಮಾತನಾಡ್ತಾ ಇದ್ದೀರಲ್ಲ? ನೋಡಿ, ನಂಬಿದವರನ್ನು ಎಂದಿಗೆ ಕೈ ಬಿಡುವುದಿಲ್ಲ.
ಈ ತಾಯಿ ನಡು ನೀರಲ್ಲಿ ಕೈ ಬಿಡುದಿಲ್ಲ ನಿಜ.
ಆದರೆ ಇವಳ ನಂಬಿದವರ ಜೀವನ ಮರಕ್ಕೆ ನೇಣು ಹಾಕಿಕೊಳ್ಳುವ ಪ್ರಸಂಗ ಬಂದಿದೆ ಶ್ರೀದೇವಿ, ಪ್ರಸಂಗ ಬಂದಿದೆ.
ಸ್ವಾಮಿ, ಮನಸ್ಸಿಗೆ ಭಾರ ಮಾಡಿಕೊಂಡು ಯಾಕೆ ಈ ರೀತಿ ಮಾತನಾಡ್ತಾ ಇದ್ದೀರಾ ನೀವು? ನೋಡಿ, ಆ ದೇವಿ ಇಂದಿಲ್ಲ ನಾಳೆ ಆದರೂ ನಮಗೆ ಸುಖ ಸಂತೋಷ ಕೊಟ್ಟು ಕಾಪಾಡ್ತಾಳೆ ಎನ್ನುವ ನಂಬಿಕೆ ನನಗಿದೆ ಸ್ವಾಮಿ, ನನಗಿದೆ.
ಹಾಗಾದರೆ ಇದೇ ಸಂತೋಷ ಸಮಯದಲ್ಲಿ ಸೂಸಿ ಬರಲಿ ಒಂದು ಇಂಪಾದ ಗೀತೆ.
ಹ್ಮ್ ರಾಯರ ಇದಕ್ಕೇನು ಕಡಿಮೆ ಇಲ್ಲ ಅಂತ ಕಾಣ್ತಾ ಇದೆ. ಆಯ್ತು ರೀ, ನಿಮ್ಗೋಸ್ಕರ ಈಗಲೇ ಹಾಡುವೆ ನಾನು.
ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೆ ಜೊತೆಯಲ್ಲಿರುವೆ. ಆ, ನನ್ನೊಲವೇ ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನಿವಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾತೇನಿ, ನನ್ನ ಉಸಿರಿಗೆ ಉಸಿರಾತೇನಿ, ನೀಡು ನೀ ನೀಡು.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾತೀನಿ, ನನ್ನ ಉಸಿರಲ್ಲಿ ಉಸಿರಾತೇನಿ, ನೀಡೋ ನೀಡೋ.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೋ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೋ ನನ್ನ ಸನಿಹಕ್ಕೆ. ನನ್ನ ಬಲವೇ ನೀ ಬಾ, ನನ್ನ ಚಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು. ಒಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಏನೋ ಹಾಡಿದ ಹಾಗೆ, ಅಂತರಾಳದಲ್ಲಿ ಏನೋ ನೂರು ನೆನಪು ನನಗೆ, ಏನು ಆತುರವು ಏನು ಕಾತುರ ಈಗ ಹೀಗೆ ಕಾಣೆವು ಅನುರಾಗದ ಆನಂದವೋ ಬಹುಜನ್ಮದ ನಮ್ಮ ಅನುಬಂಧವೋ. ಹೂವಾಗಿ ಕಣ್ಣು ಹೂವಾಗಿ ಜೇನಾಗಿ ಮನ ಜೇನಾಗಿ, ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ. ಸಿಹಿ ಮುತ್ತಿನ ಕಾಣಿಕೆ ನೀವಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀವಾರೆ ನನ್ನ ಸನಿಹಕ್ಕೆ. ಆಕಾಶವು ಈ ಭೂಮಿ ನೋಡಲ್ಲಿ ಒಂದಾಗಿದೆ. ಸಂಗಾತಿನ ನಿನ್ನ ಜೊತೆಯಾಗುವೆ.
ನೀನಿಲ್ಲದೆ ಇರಲಾರನು. ನಗುವ ನಲಿವ ಜಗವ ಬರೆದು ಬೆರೆವ ನೀ ನೀಡಿದ ನೆನಪೆಲ್ಲವೋ ಎದೆ ತುಂಬಿ ಹಾರಾಗಿದೆ. ಆ, ಆ, ಈ ಬಂಧನ ಬಹು ಜನ್ಮದ ಕಥೆಯೊಂದು ಮನ ಹೇಳಿದೆ. ಈ ಬಂಧನ ಬಹು ಜನ್ಮದ ಕಥೆಯೊಂದು ಮನ ಹೇಳಿದೆ. ಮಾಮರ ಕೂಗುತ ಚಾಮರ ಹಾಕುತ ಪರಿಮಳ ಎಲ್ಲೆಡೆ ಚೆಲ್ಲುತ್ತೀರೆ. ಗಗನದ ಅಂಚಲಿ ರಂಗನು ಚೆಲ್ಲುತ್ತ ಸಂಜೆಯ ನಾಟ್ಯವಾಡುತ್ತೀರೆ. ಪ್ರಣಯದ ಕಾಲ ಬಂತು ನೋಡಿ ಎಂದು ಹಾಡಿ ಕೋಗಿಲೆಯು ನಗುತ್ತಲಿದೆ. ಆರತಿಯೇ ಧರೆಗಿಳಿದಂತೆ ಆವಧನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಮುಳ್ಳು ಹೂಯೆಲ್ಲ ಹೂವಾರವಾಯಿತೇ ಎನಿಸುತ್ತಿದೆ. ಸಿರಿಗಳು ಸಂಗೀತವ ಹಾಡಿದೆ, ಸಿರಿಗಳು ಸಂಗೀತವ ಹಾಡಿದೆ. ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಅನುದಿನ ಅನುಕ್ಷಣ ಕುಣಿಯುತ್ತಲೇ.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಅಣ್ಣ ಅತ್ತಿಗೆ. ಬಾರಪ್ಪ ಸೋದರ, ಈಗ ಬಂದೆಯಾ? ಹೌದಣ್ಣ, ಈಗ ತಾನೇ ಬಂದೆ. ತಮ್ಮ, ಮೊದಲು ಆ ತಾಯಿ ಎಲ್ಲಮ್ಮನಿಗೆ ಪಾದಕ್ಕೆ ನಮಸ್ಕರಿಸು. ನನ್ನ ಆಶೀರ್ವಾದ ಸದಾ ನಿನ್ ಮೇಲೆ ಇದ್ದೇ ಇರ್ತದೆ.
ಅಣ್ಣ ಆಶೀರ್ವಾದ.
ಎದ್ದೇಳು ಸೋದರ, ಎದ್ದೇಳು. ನೀ ಯಾವಾಗಲೂ ಪ್ರಥಮ ಪದವಿಯಡಿಯಲ್ಲಿ ಎದ್ದು ಈ ತಾಯಿಯಲ್ಲಿ ಬೇಡಿಕೊಳ್ಳುತ್ತೇನೆ.
ಅತ್ತಿಗೆ ಆಶೀರ್ವದಿಸಿ.
ಏಳು ಮೈದನ, ಏಳು. ನೋಡಪ್ಪ, ಈ ನಮ್ಮ ಸಮಾಜದಲ್ಲಿ ಸೂರಾದಿ ಸೂರರು, ವೀರಾದಿ ವೀರರು ಹುಟ್ಟಿದ ನಾಡು ಈ ನಮ್ಮ ನಾಡು. ಆದ್ರೆ ಅಂತ ಸೂರರಂತೆ ನೀನು ಈ ನಮ್ಮ ಸಮಾಜದಲ್ಲಿ ಬಾಳೆ ಬದುಕಬೇಕೆನ್ನುವುದೇ ಈ ನಿನ್ನ ಅತ್ತಿಗೆ ಆಸೆ ಮೈದನ.
ಅತ್ತಿಗೆ, ಶ್ರೀರಾಮಚಂದ್ರನಂತೆ ಅಣ್ಣ, ಸೀತಾಮಾತೆಯಂತ ಅತ್ತಿಗೆಯರ ಆಶೀರ್ವಾದ ಸದಾ ಈ ಕಂದನ ಮೇಲೆ ಇರುವಾಗ ನನಗ್ಯಾವ ಅಂಜಿಕೆಯೂ ಇಲ್ಲ ಅತ್ತಿಗೆ, ನನಗ್ಯಾವ ಅಂಜಿಕೆಯೂ ಇಲ್ಲ.
ತಮ್ಮ ಸೋದರ, ಕಾಲೇಜಿನಲ್ಲಿ ನಿನಗೂ ಇಂಜಿನಿಯರಿಂಗ್ ಸೀಟು ಸಿಕ್ಕಿತ್ತೈ?
ಅಣ್ಣ, ಕಾಲೇಜಿನಲ್ಲಿ ನನಗೆ ಇಂಜಿನಿಯರಿಂಗ್ ಸೀಟು ಸಿಕ್ಕಿತು. ಆದರೆ
ಯಾಕಪ್ಪ ಮೈದನ, ಆದ್ರೆ ಎಂಬ ಮಾತನ್ನು ನಡುವರ್ಕ ನಿಲ್ಲಿಸಿ ಬಿಟ್ಟಿದೆಯಲ್ಲ, ಏನಾಯ್ತು ಅಂತ ಸ್ವಲ್ಪ ಬಿಡಿಸಿ ಹೇಳಬಾರ್ದೇ ಮೈದನ ಅದನ್ನು?
ಅತ್ತೆ ಅತ್ತಿಗೆ, ನಮ್ಮಂತ ಬಡ ವಿದ್ಯಾರ್ಥಿಗಳು ಎಷ್ಟೇ ಓದಿದರೂ ಪ್ರಯೋಜನವಿಲ್ಲ ಅತ್ತಿಗೆ, ಪ್ರಯೋಜನವಿಲ್ಲ. ಈ ದೇವರೆನ್ನುವ ಮಹಾನುಭಾವರು ಮಹಾ ಮೋಸಗಾರರು. ಈ ದೇವರು ಹಣದ ಮೋಹಕ್ಕೆ ಮಣಿದು ಈ ಮಂದಿರದಲ್ಲಿ ಬರೀ ಕಲ್ಲು ದೇವರಾಗಿ ನೆಲೆಸಿರುವ ಮಾ ನಿನ್ನ ಎಲ್ಲಮ್ಮ ದೇವಿ.
ತಮ್ಮ ಸತ್ಯ, ಏನಾಯ್ತೆಂದು ವಿವರಿಸಿ ಹೇಳಪ್ಪ.
ಅಣ್ಣ, ನಮ್ಮಂತ ಬಡ ವಿದ್ಯಾರ್ಥಿಗಳು ಕೂಲಿ ಕೆಲಸ ಮಾಡಿ ಇಂಜಿನಿಯರಿಂಗ್ ಅಡ್ಮಿಷನ್ ಮಾಡಲು ಹೋದರೆ ಆಗ ಸೀಟು ಸಿಕ್ಕಿತು. ಆದರೆ ಅದೇ ಸೀಟು ಕೇಳಲು ಹೋದಾಗ ಸಿಕ್ಕ ಸೀಟು ಈಗ ಇಲ್ಲ ಎಂದು ಹೊರ ತಳ್ಳಿರದರನ್ನ ಹೊರ ತಳ್ಳಿಬಿಟ್ಟರು. ಅದು ಅಲ್ಲದೆ ಡೊನೇಷನ್ ಎಂಬ ಹೆಸರಿನಲ್ಲಿ ಲಂಚ ಕೇಳಿದರು. ಅದಕ್ಕೋಸ್ಕರ ಶಿಕ್ಷಣ ನಿಲ್ಲಿಸಬೇಕು ಎಂದುಕೊಂಡಿದ್ದೇನೆ. ಇಲ್ಲೇ ನಮ್ಮ ಹೊಲದಲ್ಲಿ ಕೆಲಸ ಮಾಡಬೇಕೆಂದು ನಿರ್ಧಾರ ಮಾಡಿದ್ದೇನೆ.
ಬೇಡಪ್ಪ ಮೈದನ, ಎಂತ ವಿಷಯವನ್ನೇ ಹೇಳ್ತಾ ಇದೀಯಾ ನೀ ನಮ್ಮ ಪಾಲಿಗೆ. ಆದ್ರೆ ಶಾಲೆ ಕಲಿಯುವುದನ್ನು ಬಿಟ್ಟು ಈ ನಿಮ್ಮ ಅಣ್ಣನ ಜೊತೆ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇದೆಯಲ್ಲಪ್ಪ ಮೈದಿನ. ಬೇಡಪ್ಪ ಮೈದಿನ, ಬೇಡ. ಯಾಕೆಂದ್ರೆ ಈ ನಿಮ್ಮ ಅಣ್ಣ ನಿನಗೋಸ್ಕರ ಎಷ್ಟೊಂದು ಬೆವರು ಸುರಿಸಿ ಕಷ್ಟ ಪಡ್ತಾ ಇದ್ದಾರೆ. ಹಗಲು ರಾತ್ರಿ ಎನ್ನದೆ, ಬಿಸಿಲು ಮಳೆ ಎನ್ನದೆ ನಿನಗೋಸ್ಕರ ಎಷ್ಟೊಂದು ಕಷ್ಟಪಟ್ಟು ದುಡ್ತಾ ಇದ್ದಾರೆ ನಿಮ್ಮಣ್ಣ. ಅಂತದರಲ್ಲಿ ಹೋಗಿ ಹೋಗಿ ನೀನು ಶಾಲೆ ಕಲಿಯುವುದನ್ನ ಬಿಟ್ಟು ಹೊಲದಲ್ಲಿ ಮಣ್ಣಿನ ಮಗನಾಗಿ ದುಡ್ತಾ ಇದ್ದೇನೆ ಅಂತ ಹೇಳ್ತಾ ಇದೆಯಲ್ಲ. ಬೇಡಪ್ಪ ಮಗ, ಬೇಡ. ಯಾಕೆಂದ್ರೆ ನಿಮ್ಮ ಅಣ್ಣನಿಗೆ ಎಷ್ಟೇ ಕಷ್ಟವಾದ್ರೂ ಪರವಾಗಿಲ್ಲ, ನೀನು ಶಾಲೆ ಕಲಿತು ದೊಡ್ಡ ಪದವೀಧರನಾಗಬೇಕೆನ್ನುವುದೇ ನಿನ್ನ ಅತ್ತಿಗೆ ಆಸೆ ಮೈದುನ, ನಿನ್ನ ಅತ್ತಿಗೆ ಅಣ್ಣನ ಆಸೆ.
ಅತ್ತಿಗೆ, ನೀ ಇಟ್ಟ ಕೈ ತುತ್ತು ನನ್ನ ತೋಳಿಗೆ ತಾಕತ್ತು. ರೈತರ ಮನದಲ್ಲಿ ಮನೆಯಲ್ಲಿ ಹುಟ್ಟಿ ಬೆಳೆ ಬಿತ್ತಿ ತೆಗೆದರೆ ಯಾವ ಅಪರಾಧವಾಗಲಾರದು ಅತ್ತಿಗೆ, ಯಾವ ಅಪರಾಧವಾಗಲಾರದು. ಈ ನಮ್ಮ ಬಡವರ ಮನೆ ಬಂಗಾರದ ಅರಮನೆ ಆಗೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ.
ತಮ್ಮ ಸೋದರ, ಭೂಮಿ ಕೆಲಸಕ್ಕೆ ಕಳುಹಿಸಿದರೆ ಎಲ್ಲಿ ಬಿಸಿಲಿಗೆ ಬಾಡಿ ಬಿಡುತ್ತಾನೆ ಎಂದು ನಿನ್ನನ್ನು ಕೂಲಿ ಕೆಲಸಕ್ಕೆ ಹಚ್ಚಲಪ್ಪ ಈ ನಿನ್ನ ಅಣ್ಣ. ಅಂಥದರಲ್ಲಿ ಭೂಮಿಯಲ್ಲಿ ವ್ಯವಸಾಯ ಮಾಡುತ್ತೆಂದು ನುಡಿಯುತ್ತಿರುವಲ್ಲ, ಆಕಾಶದಂತಿರುವ ಈ ನನ್ನ ಅಂತರಾಳದಲ್ಲಿ ಗುಡುಗು ಸಿಡಿಲು ಅರುಬಡಿಸಿ ಅಪ್ಪಳಿಸಿದಂತಾಯ್ತು ನನ್ನ ಆತ್ಮದಲ್ಲಿ.
ಅಣ್
ನನಗೆ ಎಷ್ಟೇ ತೊಂದರೆ ಬರಲಿ ನಿನ್ನನ್ನು ಸುಖವಾಗಿಡುದು ನನ್ನ ಕನಸು.
ಅಣ್ಣ ಅಣ್ಣ ನಮ್ಮಂತ ಬಡ ವಿದ್ಯಾರ್ಥಿಗಳು ಕೂಲಿ ಕೆಲಸ ಮಾಡಿ ನೀನು ಶಾಲೆ ಕಲಿಸಿದೆ. ಆದರೆ ಇನ್ನು ಮುಂದೆ ಸಾಲದ ಬಾಧೆಯಲ್ಲಿ ಬೀಳಬಾರದೆಂದು ತಿಳಿದು ಇಲ್ಲೇ ನಮ್ಮ ಹೊಲದಲ್ಲಿ ಕೆಲಸ ಮಾಡಬೇಕೆಂದುಕೊಂಡಿದ್ದೇನೆ.
ತಮ್ಮ ಸೋದರ, ಈ ನಿನ್ನ ಅಣ್ಣ ಅತ್ತಿಗಿರುವವರೆಗೆ ಎಂದೆಂದಿಗೂ ನೀನು ಭಯಪಡಬೇಡ. ಆ ಶ್ರೀಮಂತರ ಮನೆಯಲ್ಲಿ ಜೀತದಾಳಾಗಿ ದುಡಿದು ದುಡ್ಡು ಕೂಡಿಸಿ ಕೊಡುತ್ತೀನಿ, ನೀನೇನು ಚಿಂತಿಸಬೇಡ.
ಅಣ್ಣ, ಈ ತಮ್ಮನ ಮೇಲೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ. ಅಯ್ಯೋ, ಇಂಥ ಹೊತ್ತಿನಲ್ಲಿ ದುಡಿದು ದುಡ್ಡು ಕೊಡ್ತೇನೆ ಎನ್ನುತ್ತಿರುವಿರಲ್ಲ, ಸಾಯವರೆಗೂ ಸಾಲದಲ್ಲಿ ಕೊಳೆಬೇಕೆಂದುಕೊಂಡಿರುವಿರಾ ಅಣ್ಣ? ಭ್ರಷ್ಟ ಅಧಿಕಾರಿಗಳು ಹೆಚ್ಚಾಗಿದ್ದಾರೆ ಪ್ರಪಂಚದಲ್ಲಿ. ಅದಕ್ಕೋಸ್ಕರ ಶಿಕ್ಷಣ ನಿಲ್ಲಿಸಬೇಕೆಂದುಕೊಂಡಿದ್ದೇನೆ.
ಏ ಹುಚ್ಚಪ್ಪ, ಎಷ್ಟೇ ತಿದ್ದಿ ಬುದ್ಧಿ ಹೇಳಿದರು ತಿಳಿದುಕೊಳ್ತಿಲ್ಲಲ್ಲ ನೀನು. ಇದೇ ನಿನ್ನ ದೈವದಲ್ಲಿದ್ದರು ಯಾರೇನು ಮಾಡಲು ಸಾಧ್ಯ? ಹಾ ಸಹೋದರ, ನಿನಗೊಂದು ಮರೆಯಲಾರ್ದ ಮಾತನ್ನು ಹೇಳ್ತೀನಿ, ಮನದಲ್ಲಿ ಇಟ್ಟಿಕೋ. ಆಳಾಗಿ ದುಡಿದು ಅರಸನಾಗು, ಆದರೆ ಉಂಡ ಮನೆಗೆ ಎರಡು ಎಂದು ಬಗೆಯಬೇಡ. ಇದೇ ನನ್ನ ವಾಕ್ಯ.
ಹೌದು, ಆಗಲಿ ಅಣ್ಣ, ನೀ ಹೇಳಿದಂತೆ ಮಾಡುವೆ. ತಾಯಿಗೆ ಮಗನಾಗಿ, ಊರಿಗೆ ನಾಗರಿಕನಾಗಿ, ಕಿರಿಯನಾಗಿ, ಈ ಜನರ ಈ ಸಮಾಜದಲ್ಲಿ ಸೊಕ್ಕಿನ ಶ್ರೀಮಂತರಿಗೆ ಸಿಂಹ ಸ್ವಪ್ನವಾಗಿ ಈ ಜನರ ಪ್ರೀತಿ ಗಳಿಸಿ ಸೇಡಿತ್ತ ಸತ್ಯ ಹರಿಶ್ಚಂದ್ರ ಸೇಡಿತ್ತ ಸತ್ಯ ಹರಿಶ್ಚಂದ್ರ ನಾನಾಗುವೆ ಅಣ್ಣ, ನಾನಾಗುವೆ.
ಮೈದುನ, ಅಷ್ಟೇ ಅಲ್ಲಪ್ಪ, ಈ ನಮ್ಮ ಸಮಾಜದಲ್ಲಿ ಯಾವ ಹೆಣ್ಣಿಗೆ ಅನ್ಯಾಯವಾದ್ರೆ ಅದನ್ನು ತಡೆ ಹಿಡಿಯುವ ಶಕ್ತಿ ನಿನ್ನಲ್ಲಿ ತುಂಬಿರಬೇಕು ಮೈದುನ, ನಿನ್ನಲ್ಲಿ ತುಂಬಿರಬೇಕು. ಈ ನಿನ್ನ ಅತ್ತಿಗೆ ಕೇಳಿಕೊಳ್ಳುವುದು ಇಷ್ಟೇ ಅಪ್ಪ.
ಆಯ್ತು ಅತ್ತಿಗೆ, ಅಕ್ಕರೆಯಿಂದ ಬಂದರೆ ಅಣ್ಣನಾಗಿ, ಮುತ್ತೈದೆಯರು ಬಂದರೆ ಮಗನಾಗಿ, ಈ ಸೊಕ್ಕಿನ ಸ್ತ್ರೀಯರಿಗೆ ಸುಡುವ ಸೂರ್ಯನಾಗಿ ನಿಲ್ಲುವೆ ಈ ಸಮಾಜದಲ್ಲಿ ಸೋಲಿಲ್ಲದ ಸರದಾರನಾಗಿ.
ನೋಡು ಸಹೋದರ, ದುಷ್ಟರನ್ನ ಕಂಡು ದೂರ ಇರೆಂದು ಬಲ್ಲವರು ಹೇಳಿದ್ದಾರೆ. ಹಾಗಂತ ನೀನ ಕೂಡ ದೂರ ಇರೋದೇ ಒಳ್ಳೆಯದು.
ಯಾಕಣ್ಣ ಈ ನಿನ್ನ ತಮ್ಮನ ಮೇಲೆ ಸಂಶಯವೇ? ಈ ನಿನ್ನ ತಮ್ಮ ಸಾಧಾರಣ ಸರದಾರನಲ್ಲಣ್ಣ, ಸಾಧಾರಣ ಸರ್ದಾರನಲ್ಲ. ಆ ಸೃಷ್ಟಿಯನ್ನೇ ಮುಷ್ಟಿಯಲ್ಲಿ ಹಿಡಿಯಬಲ್ಲೆ, ಆ ಸೂರ್ಯ ಚಂದ್ರರನ್ನೇ ತ್ಯಜಿಸಬಲ್ಲೆ, ಸಮುದ್ರದಲ್ಲಿ ತಿಮಿಗಿಲ್ಲನಂತೆ ಒಳನುಗ್ಗಿ ಅಗ್ನಿ ಅಲೆಗಳನ್ನೇ ಎಬ್ಬಿಸಬಲ್ಲೆ, ಬಂಡ ಗಂಡರಿಗೆ ಗಂಡ ಬೇರುಂಡನಾಗಿ ನಿಲ್ಲುವೆ ಈ ಸಮಾಜದಲ್ಲಿ ಸೋಲಿಲ್ಲದ ಸರದಾರನಾಗಿ.
ಸಹೋದರ, ಈ ನಿನ್ನ ಮಾತು ಕೇಳಿದರೆ ಹಸಿದಿರುವ ಒಡಲು ಕೂಡ ಹಿಂಗೆ ಹೋಗುತ್ತಿದ್ದಪ್ಪ, ಹಸಿವಿನ ಬಾಲೆ.
ಅಣ್ಣ, ಹಾಗಾದರೆ ಇದೇ ಸಂತೋಷದ ಸಮಯದಲ್ಲಿ ಒಂದು ಇಂಪಾದ ಗೀತೆಯನ್ನು ಹಾಡಿ ನಲಿಯೋಣವೇ?
ಅಣ್ಣ ನಮ್ಮ ಜೀವದ ಗುರಿ, ಅತ್ತಿಗೆ ನನ್ನ ತಾಯಿಯ ಸಿರಿ. ಅಣ್ಣ ನನ್ನ ಜೀವದ ಗುರಿ, ಅತ್ತಿಗೆ ನನ್ನ ತಾಯಿಯ ಸಿರಿ. ಪ್ರೀತಿಯ ಹಂಬಲ ಉಸಿರಾಟ ಕೇಸರಿ, ಪ್ರೀತಿಯ ಹಂಬಲ ಆಟ ಕೇಸರಿ. ಅಣ್ಣ ನಮ್ಮ ಚಿನ್ನದ ಸಿರಿ, ಪ್ರೀತಿ ನಮ್ಮ ಬಾಳಿನ ಸಿರಿ, ಅತ್ತಿಗೆ ನನ್ನ ತಾಯಿಯ ಸಿರಿ. ಆಡಿದ ಪಾಡಿದ ಆಟದ ಅಂಗಳ ತೊದಲುವ ಬಾಯಿಗೆ ಹಾಲುಣಿಸಿದ ಗೋಕುಲ. ಲಾಲಿಸಿ ಪಾಲಿಸಿ ಓದಿಸಿ ಮುದ್ದಿಸಿ ಗಂಡಿನ ಮನಕ್ಕೆ ಹಂಬಲ ತಂದೆ. ನೀನು ತವರಿನ ಸಿರಿ, ನಾಳೆ ಮದುವೆಯಾದರೆ ಕಾಣೆಯ ಸಿರಿ. ಅತ್ತಿಗೆ ನನ್ನ ತಾಯಿಯ ಸಿರಿ, ಅಣ್ಣ ನಮ್ಮ ಜೀವದ ಗುರಿ, ಅತ್ತಿಗೆ ನನ್ನ ತಾಯಿಯ ಸಿರಿ, ಅತ್ತಿಗೆ ನನ್ನ ತಾಯಿಯ ಸಿರಿ, ಅಣ್ಣ ನನ್ನ ಜೀವದ ಗುರಿ. ಅಣ್ಣನ ತೋಳಲಿ ಅಪ್ಪನ ಸುಖವಿದೆ, ಅತ್ತಿಗೆ ಮಡಲಲ್ಲಿ ಹೆತ್ತಮ್ಮನ ಕರುಣೆ ಇದೆ. ಅಣ್ಣನೇ ದೇವರು ಈ ಮನೆಯೇ ದೇಗುಲ, ಜೇನುಗೂಡಿನಂತೆ ನಾವು ಕೂಡಿ ಬಾಳುವ. ಒಂದೇ ಬಳ್ಳಿ ಹೂಗಳ ತೋಟವಾದ ಈ ಮನೆ ಸ್ವರ್ಗವೇ ಸರಿ, ಅಣ್ಣ ನಮ್ಮ ಪುಣ್ಯದ ಸಿರಿ.
ಅಣ್ಣ ನಮ್ಮ ಜೀವದ ಗುರಿ, ಅತ್ತಿಗೆ ನಮ್ಮ ತಾಯಿಯ ಸಿರಿ, ಪ್ರೀತಿ ನಮ್ಮ ಬಾಳಿನ ಸಿರಿ. ಅಣ್ಣ ನಮ್ಮ ಜೀವದ ಗುರಿ, ಪ್ರೀತಿ ನಮ್ಮ ಬಾಳಿನ ಸಿರಿ, ಅತ್ತಿಗೆ ನಮ್ಮ ತಾಯಿಯ ಸಿರಿ.
ಮೈದುನ, ಮತ್ತೆ ಕೆತ್ತಡ ಬಾರಪ್ಪ, ನಿನ್ನ ಅಣ್ಣನ ಜೊತೆ ಕುಳಿತುಕೊಂಡು ಹೊಟ್ಟೆ ತುಂಬಾ ಊಟ ಮಾಡುವೆಂತೆ.
ಆಯ್ತು ಆಗಲಿ ಅತ್ತಿಗೆ, ನೀ ಹೇಳ್ದಂತೆ ಆಗಲಿ. ನಡಿ, ಇಬ್ಬರು ಸೇರಿ ಊಟ ಮಾಡೋಣ.
ಬಾರಪ್ಪ. ಹಾಗಾದ್ರೆ ಏನ್ರಿ, ಊಟ ಮಾಡುವರಂತೆ ನಿಮ್ಮ ತಮ್ಮನ ಜೊತೆ ಬನ್ನಿ.
ಹೌ-
ನಡಿ, ಬಿಸಿ ಬಿಸಿ ರೊಟ್ಟಿನ ಮಾಡಿದೇನ, ನಡಿ ಊಟ ಮಾಡಿ ನಡಿ.
ಹೌದು, ನಾ ಕಟಕ್ ರೊಟ್ಟಿ ಇದೆಯೋ ಬಿಸಿ ಬಿಸಿ ರೊಟ್ಟಿ ಇದೆಯೋ?
ನಿಮ್ಮ ಮಾತಿಗೆ ಬಿಸಿ ಬಿಸಿ ರೊಟ್ಟಿ ಮಾಡ್ಯಾ ಅಂತ, ನಡಿ ಊಟ ಮಾಡು.
ಹಾಗಾದರೆ ನಡಿ, ಇಬ್ಬರು ಚಜ್ಜಿ ರೊಟ್ಟಿ ಪಲ್ಯ ಹಚ್ಕೊಂಡು ತಿನ್ನೋಣ.
ಬಾ ತಮ್ಮ ಹೋಗೋಣ.